ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಎರಡನೇ ODI ಪಂದ್ಯ ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಈ ಪಂದ್ಯ ಎಲ್ಲಿ ನಡೀತಾ ಇದೆ ಮತ್ತು ಈ ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದಲ್ಲಿ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಎರಡು ಬದಲಾವಣೆ ಕೂಡ ಆದ್ರೆ ಆಗಿವೆ. ಅಷ್ಟಕ್ಕೂ ಯಾವೆಲ್ಲ ಆಟಗಾರರು ಹೊರಗೆ ಹೋಗಿದ್ದಾರೆ ಮತ್ತು ಯಾವ ಆಟಗಾರರು ತಂಡದ ಒಳಗೆ ಬಂದಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಈ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಎಷ್ಟು ರನ್ ಹೊಡಿತಾರೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಸೌತ್ ಆಫ್ರಿಕಾ ವಿರುದ್ಧ ಮೊದಲನೇ ODI ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಭರ್ಜರಿಯಾಗಿ ಮತ್ತು ಭರ್ಜರಿ ಪ್ರದರ್ಶನ ನೀಡಿ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಕಮಾಲ್ ಮಾಡಿ ಮೊದಲನೇ ODI ಪಂದ್ಯದಲ್ಲಿ ಹದಿನೇಳು ರನ್ಗಳಿಂದ ಆದ್ರೆ ಗೆದ್ದಿದೆ. ಇನ್ನು ಎರಡನೇ ಪಂದ್ಯ ಬಂದ್ಬಿಟ್ಟು ಎಲ್ಲಿ ನಡೀತಾ ಇದೆ ಅಂತಂದ್ರೆ, ಇನ್ನು ಎರಡನೇ ಪಂದ್ಯ ಬಂದ್ಬಿಟ್ಟು ರಾಯ್ಪುರ್ನಲ್ಲಿ ಆದ್ರೆ ನಡೀತಾ ಇದೆ. ಇನ್ನು ಈ ಪಂದ್ಯ ಬಂದ್ಬಿಟ್ಟು ಇದೇ ಡಿಸೆಂಬರ್ ಮೂರನೇ ತಾರೀಕಾದ್ರೆ ನಡೀತಾ ಇದೆ. ಅದು ಒಂದು ಮೂವತ್ತಕ್ಕೆ ಅಂತಾನೆ ಹೇಳ್ಬೋದು. ಇನ್ನು ಸೌತ್ ಆಫ್ರಿಕಾ ವಿರುದ್ಧದ ಮೊದಲನೇ ODI ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾವೆಲ್ಲ ಆಟಗಾರರು ಇದ್ರಂತ ಒಂದ್ಸಾರಿ ನೋಡೋಣ ಬನ್ನಿ. ರೋಹಿತ್ ಶರ್ಮಾ, ಯಶಸ್ವಿ ಜೈಸ್ವಾಲ್ ಓಪನರ್ಸ್ ಆಗಿ ಬಂದ್ರು. ಇನ್ನು ನಂಬರ್ ತ್ರೀ ಅಲ್ಲಿ ವಿರಾಟ್ ಕೊಹ್ಲಿ ಬಂದ್ರೆ, ನಂಬರ್ ಫೋರ್ ಅಲ್ಲಿ ಬಂದ್ಬಿಟ್ಟು ಗಾಯಕ್ವಾಡ್ ಆದ್ರೆ ಬಂದ್ರು. ಇನ್ನು ನಂಬರ್ ಫೈವ್ ಅಲ್ಲಿ ವಾಷಿಂಗ್ಟನ್ ಸುಂದರ್, ನಂಬರ್ ಸಿಕ್ಸ್ ಅಲ್ಲಿ ಕೆ ಎಲ್ ರಾಹುಲ್ ಆದ್ರೆ ಬಂದ್ರು. ಇನ್ನು ನಂಬರ್ ಸೆವೆನ್ ಅಲ್ಲಿ ರವೀಂದ್ರ ಜಡೇಜಾ ಮತ್ತು ನಂಬರ್ ಏಟ್ ಅಲ್ಲಿ ರಾಣಾ ಮತ್ತು ನಂಬರ್ ನೈನ್ ಅಲ್ಲಿ ಕುಲ್ದೀಪ್ ಯಾದವ್ ಮತ್ತು ನಂಬರ್ ಟೆನ್ ಅಲ್ಲಿ ಅರ್ಷದೀಪ್ ಸಿಂಗ್ ಮತ್ತು ನಂಬರ್ ಲೆವೆನ್ ಅಲ್ಲಿ ಬಂದ್ಬಿಟ್ಟು ಪ್ರಸಿದ್ಧ ಕೃಷ್ಣ ಆದ್ರೆ ಇದ್ರು. ಇನ್ನು ಬೆಂಚ್ ಪ್ಲೇಯರ್ಸ್ ಆಗಿ ತಿಲಕ್ ವರ್ಮಾ, ರಿಷಬ್ ಪಂತ್ ಮತ್ತು ನಿತೀಶ್ ಕುಮಾರ್ ರೆಡ್ಡಿ, ಧ್ರುವ್ ಜುರೇಲ್ ಆದ್ರೆ ಇದ್ರ ಅಂತಾನೆ ಹೇಳ್ಬೋದು. ಆದ್ರೆ ಈ ಪ್ಲೇಯಿಂಗ್ ಲೆವೆನ್ ನಲ್ಲಿ ಯಾವೆಲ್ಲ ಆಟಗಾರರು ಹೊರಗೆ ಹೋಗ್ತಾ ಇದ್ದಾರೆ ಮತ್ತು ಯಾವೆಲ್ಲ ಆಟಗಾರರು ತಂಡದ ಒಳಗೆ ಬರ್ತಾ ಇದ್ದಾರೆ ಅಂತ ನೋಡೋದಾಯ್ತು ಅಂತಂದ್ರೆ, ಇನ್ನು ಮೊದಲನೇ ODI ಪಂದ್ಯದಲ್ಲಿ ಬಂದ್ಬಿಟ್ಟು ಬ್ಯಾಟಿಂಗ್ ನಲ್ಲಿ ಅಂತೂ ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಪ್ರದರ್ಶನ ತೋರ್ಲೇ ಇಲ್ಲ ಅಂತಾನೆ ಹೇಳ್ಬೋದು ಗಾಯಕ್ವಾಡ್. ಇನ್ನು ವಾಷಿಂಗ್ಟನ್ ಸುಂದರ್ ಕೂಡ ಬೌಲಿಂಗ್ ನಲ್ಲಿ ಮೂರು ಓವರ್ ಹಾಕಿ ಒಳ್ಳೆ ಎಕನಾಮಿಯಲ್ಲೇ ಬೌಲಿಂಗ್ ಆದ್ರೆ ಮಾಡ್ತಾರೆ. ಇನ್ನು ವಾಷಿಂಗ್ಟನ್ ಸುಂದರ್ ಬಂದ್ಬಿಟ್ಟು ಹದಿಮೂರು ರನ್ ಆದ್ರೆ ಹೊಡಿತಾರೆ. ಇನ್ನು ಬೌಲಿಂಗ್ ನಲ್ಲಿ ಮೂರು ಓವರ್ ಹಾಕಿ ಒಳ್ಳೆ ಸಿಕ್ಸ್ ಎಕನಾಮಿಯಲ್ಲಿ ಆದ್ರೆ ಬೌಲಿಂಗ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಒಂದೇನಪ್ಪಾ ಅಂತಂದ್ರೆ, ವಾಷಿಂಗ್ಟನ್ ಸುಂದರ್ ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಮತ್ತು ಬೌಲಿಂಗ್ ನಲ್ಲಿ ಒಂದೆರಡು ನಾಲ್ಕು ಅಥವಾ ನಾಲ್ಕು ಅಥವಾ ಐದು ಓವರ್ ಬೌಲಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ನಲ್ಲಿ ಸ್ವಲ್ಪ ಸಖತ್ತಾಗಿ ಸಾಥ್ ಕೊಡ್ತಾರೆ ಬ್ಯಾಟರ್ಸ್ ಗಳಿಗೆ ಅಂತ ವಾಷಿಂಗ್ಟನ್ ಸುಂದರ್ ಅವರನ್ನ ಸ್ಕ್ವಾಡ್ ಅಲ್ಲಿ ಆದ್ರೆ ಹಾಕೊಂಡಿದ್ರು. ಇನ್ನು ಆ ಕಾರಣದಿಂದಾಗಿ ಮೊದಲನೇ ಪಂದ್ಯದಲ್ಲಿ ವಾಷಿಂಗ್ಟನ್ ಸುಂದರ್ ಅವರು ಹದಿಮೂರು ರನ್ ಹೊಡೆದಿರೋ ಕಾರಣದಿಂದಾಗಿ ಅವರಿಗೆ ಗೇಟ್ ಪಾಸ್ ಸಿಗೋ ಚಾನ್ಸಸ್ ಆದ್ರೆ ಇದೆ. ಗಾಯಕ್ವಾಡ್ಗಂತೂ ಕನ್ಫರ್ಮ್ ಆಗಿದೆ ಅಂತಾನೆ ಹೇಳ್ಬೋದು ಗೇಟ್ ಪಾಸ್ ಸಿಗೋದು. ಇನ್ನು ಗಾಯಕ್ವಾಡ್ ಜಾಗದಲ್ಲಿ ಯಾರು ಬರ್ತಾರೆ ಅಂತಂದ್ರೆ, ಗಾಯಕ್ವಾಡ್ ಜಾಗದಲ್ಲಿ ಬಂದ್ಬಿಟ್ಟು ರಿಷಬ್ ಪಂತ್ ಆದ್ರೆ ಆಡ್ತಾರೆ. ಇನ್ನು ಕೀಪರ್ ಆಗಿ ಆಡ್ತಾರೆ ಅಥವಾ ಪ್ಲೇ ಬ್ಯಾಟರ್ ಆಗಿ ಆಡ್ತಾರ ಅಂತಂದ್ರೆ, ಕೀಪರ್ ವಿಕೆಟ್ ಕೀಪರ್ ಆಗಿ ಕೆ ಎಲ್ ರಾಹುಲ್ ಮುಂದುವರಿತಾರೆ ಮತ್ತು ರಿಷಬ್ ಪಂತ್ ಪ್ಲೇಯರ್ ಆಗಿ ಆಡ್ತಾರೆ. ಇನ್ನು ಜಡೆ ಇವರು ವಾಷಿಂಗ್ಟನ್ ಸುಂದರ್ ಬದಲಿಗೆ ಯಾರು ಬರ್ತಾರೆ ಅಂತಂದ್ರೆ ನಿತೀಶ್ ಕುಮಾರ್ ರೆಡ್ಡಿ ಆದ್ರೆ ಬರ್ತಾರೆ. ಹೌದು, ಮೀಡಿಯಂ ಫಾಸ್ಟ್ ಬೌಲಿಂಗ್ ಕೂಡ ಮಾಡ್ತಾರೆ. ಆ ಕಾರಣದಿಂದಾಗಿ ಒಂದ್ ನಾಲ್ಕು ಅಥವಾ ಐದು ಓವರ್ ಬೌಲ್ ಕೂಡ ಮಾಡ್ಬೋದು. ಆ ಕಾರಣದಿಂದಾಗಿ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ ಮತ್ತು ಸ್ವಲ್ಪ ಬ್ಯಾಟಿಂಗ್ ಸ್ಟ್ರೆಂತ್ ಮಾಡಿಕೊಳ್ಳಕ್ಕೋಸ್ಕರ ನಿತೀಶ್ ಕುಮಾರ್ ರೆಡ್ಡಿ ಆದ್ರೆ ಬರ್ತಾರೆ. ವಾಷಿಂಗ್ಟನ್ ಸುಂದರ್ ಅವರಾದ್ರೆ ಔಟ್ ಆಗ್ತಾರೆ. ಇನ್ನು ಪ್ಲೇಯಿಂಗ್ ಲೆವೆನ್ ಅಂದ್ರೆ ಕೊನೆಯ ODI ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ನೋಡೋದಾಯ್ತು ಅಂತಂದ್ರೆ, ಯಶಸ್ವಿ ಜೈಸ್ವಾಲ್, ರೋಹಿತ್ ಶರ್ಮಾ ಆದ್ರೆ ಓಪನರ್ಸ್ ಆಗಿ ಬರ್ತಾರೆ. ಇನ್ನು ನಂಬರ್ ತ್ರೀ ಅಲ್ಲಿ ವಿರಾಟ್ ಕೊಹ್ಲಿ ಬಂದ್ರೆ, ನಂಬರ್ ಫೋರ್ ಅಲ್ಲಿ ಬಂದ್ಬಿಟ್ಟು ಕೆ ಎಲ್ ರಾಹುಲ್ ಆದ್ರೆ ಬರ್ತಾರೆ. ಇನ್ನು ನಂಬರ್ ಫೈವ್ ಅಲ್ಲಿ ರಿಷಬ್ ಪಂತ್ ಮತ್ತು ನಂಬರ್ ಸಿಕ್ಸ್ ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಆದ್ರೆ ಬರ್ತಾರೆ. ಇನ್ನು ನಂಬರ್ ಸೆವೆನ್ ಅಲ್ಲಿ ರವೀಂದ್ರ ಜಡೇಜಾ, ನಂಬರ್ ಇನ್ನು ನಂಬರ್ ಏಟ್ ಅಲ್ಲಿ ಬಂದ್ಬಿಟ್ಟು ಹರ್ಷಿತ್ ರಾಣಾ ಆದ್ರೆ ಬರ್ತಾರೆ. ಇನ್ನು ನಂಬರ್ ನೈನ್ ಅಲ್ಲಿ ಅರ್ಷದೀಪ್ ಸಿಂಗ್ ಮತ್ತು ನಂಬರ್ ಟೆನ್ ಅಲ್ಲಿ ಕುಲ್ದೀಪ್ ಯಾದವ್ ಮತ್ತು ನಂಬರ್ ಲೆವೆನ್ ಅಲ್ಲಿ ಬಂದ್ಬಿಟ್ಟು ಪ್ರಸಿದ್ಧ ಕೃಷ್ಣ ಆದ್ರೆ ಆಡ್ತಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎರಡನೇ ODI ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಗೆದ್ದು ಸರಣಿನ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡಿ.